ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಪರೋಕ್ಷಾನುಭೂತಿ ಮಾರ್ಗ. ಕಳ್ಳತನಗಳ ಖದೀಮ ನೀನು. ನಾನು ಯುವಕನಾಗಿದ್ದಾಗ ಪವಾಡಗಳಿಗಾಗಿ ಪರಿತಪಿಸುತ್ತಿದ್ದೆ. ಒಮ್ಮೆ ಚೂಪಾದ ಮೊಳೆಗಳ ಹಾಸಿನ ಮೇಲೆ ಮಲಗಿದ್ದ ವ್ಯಕ್ತಿಯನ್ನು ಕಂಡಾಗ ನನಗೂ ಹೀಗೆ ಮಾಡುವ ಆಸೆಯಿದೆ, ಹೇಳ್ಕೊಡ್ತೀಯಾ ಎಂದು ಅವನನ್ನು ಕೇಳಿದೆ. ಯಾಕಾಗಬಾರದು, ಆದರೆ ಮೊದಲು ನೀನು ಭಿಕ್ಷೆ ಬೇಡಿ ನನಗೆ ಹಣ ತಂದು ಕೊಡಬೇಕು. ಇರೋ ಎಲ್ಲ ಹಣನೂ ಕೊಡೋದಾಗಿ ಪ್ರಮಾಣ ಮಾಡಿದರೆ ಇದನ್ನು ಕಲಿಸಿಕೊಡ್ತೇನೆ ಎಂದು ಅವನು ಹೇಳಿದ. ಒಬ್ಬರ ನಂತರ ಒಬ್ಬರು ಇಂಥ ಎಷ್ಟೋ ಮಂದಿಯನ್ನು ಭೇಟಿ ಮಾಡಿದೆ. ಅವರೆಲ್ಲ ಪರಸ್ಪರರನ್ನು ಹೀನಾಯವಾಗಿ ಭಾವಿಸುವವರಾಗಿರುತ್ತಿದ್ದರು. ಅವರು ಸಾಮಾನ್ಯವಾಗಿ ಹೇಳುವ ಮಾತು, ಅವನೇನು ಮಹಾ, ನಾನು ಇನ್ನೂ ಉತ್ತಮವಾದದ್ದನ್ನು ಹೇಳಿಕೊಡಬಲ್ಲೆ. ಇಂಥವರಲ್ಲಿ ಒಬ್ಬನ ಬಳಿ ಒಂದು ಉಕ್ಕಿನ ದಬ್ಬಳ ಇತ್ತು. ಅವನು ಅದನ್ನು ತನ್ನ ತೋಳಿನೊಳಕ್ಕೆ ಚುಚ್ಚಿ ಹೇಳಿದ, ನೋಡು, ರಕ್ತ ಗಿಕ್ತ ಏನಿಲ್ಲ, ಇದನ್ನು ನಿನಗೂ ಕಲಿಸ್ತೀನಿ, ಮಾಡಿ ತೋರಿಸಿ ಬೇಕಾದಷ್ಟು ದುಡ್ಡು ಸಂಪಾದನೆ ಮಾಡಬಹುದು. ಆದರೆ ನೀನು ನನ್ನ ಶಿಷ್ಯ ಆಗಬೇಕು ಹಾಗೂ ನಿನ್ನ ಸಂಪಾದನೆಯಲ್ಲಿ ಪಾಲು ಕೊಡಬೇಕು. ಅವನನ್ನು ಬಿಟ್ಟು ಇನ್ನೊಬ್ಬನ ಬಳಿಗೆ ಹೋದೆ. ಅನೇಕ ಜನ ಈ ವ್ಯಕ್ತಿಯನ್ನು ಗೌರವದಿಂದ ಕಾಣ್ತಾ ಇದ್ದರು. ಇದು ಯಾಕೆ ಎಂದು ತಿಳಿಯೋ ಆಸಕ್ತಿ ನನಗೆ ಬಂತು. ಯಾವ ವಿಶಿಷ್ಟವಾದ ಜ್ಞಾನ ಇವನಲ್ಲಿದೆ, ಅವನು ಬುದ್ಧಿಶಾಲಿ ಏನು, ಮಹಾನ್ ಯೋಗಿಯ ಎಂದು ಆಶ್ಚರ್ಯಪಟ್ಟೆ. ಎಲ್ಲರೂ ಹೊರಟು ಹೋಗೋ ತನಕ ಕಾದಿದ್ದೆ. ನಾನೊಬ್ಬನೇ ಆದಾಗ ಅವನು ಕೇಳಿದ, ನಿನಗೆ ಗೊತ್ತಿರೋ ತುಂಬ ಐಷಾರಾಮದ ಹೋಟಲು ಯಾವುದು? ಲಂಡನ್ನಲ್ಲಿರುವ ಸವಾಯ್ ಹೋಟೆಲ್ ನಾನು ಹೇಳಿದೆ. ಅದಕ್ಕೆ ಅವನು ಹೇಳಿದ, ನನಗೆ ನೂರು ರೂಪಾಯಿ ಕೊಡು, ಆ ಹೋಟೆಲಿನ ಉಪಹಾರ ಗೃಹದಿಂದ ರುಚಿಕರವಾದ ತಿನಿಸುಗಳನ್ನು ನಿನಗೆ ಬರಿಸಿಕೊಡ್ತೀನಿ. ನೂರು ರೂಪಾಯಿ ಕೊಟ್ಟೆ. ಕೂಡಲೇ ಕೆಲವು ತಿನಿಸುಗಳು ನನ್ನ ಮುಂದೆ ಕಾಣಿಸಿಕೊಂಡವು. ಯಥಾವತ್ತಾಗಿ ಅದೇ ಹೋಟೆಲಿನಲ್ಲಿ ತಯಾರಿಸಿದ ಹಾಗೆ ಇದ್ದುವು. ನಂತರ ಜರ್ಮನಿಯ ಹ್ಯಾಂಬರ್ಗ್ನಿಂದ ಒಂದಷ್ಟು ತಿನಿಸನ್ನು ಬರಿಸಲು ಕೇಳಿದೆ. ಎಪ್ಪತ್ತು ರೂಪಾಯಿ ಕೊಟ್ಟು ಬೇಕಾದ ತಿನಿಸನ್ನು ಪಡೆದೆ. ಅದೇ ತಿನಿಸು ಬಿಲ್ಲಿನ ಸಮೇತ ಪ್ರತ್ಯಕ್ಷವಾಯಿತು. ನಾನು ಆಲೋಚಿಸಿದೆ, ಗುರುಗಳ ಹತ್ತಿರಕ್ಕೆ ಯಾಕೆ ವಾಪಸ್ಸು ಹೋಗಲಿ? ಈ ಮನುಷ್ಯನ ಜೊತೆಗಿದ್ದರೆ ಬೇಕಾದ್ದೆಲ್ಲ ಸಿಗುತ್ತದೆ. ಆಮೇಲೆ ಯಾವ ತೊಂದರೆಯೂ ಇಲ್ಲದೆ ಧ್ಯಾನ ಮಾಡಬಹುದು, ಅಭ್ಯಾಸ ಮಾಡಬಹುದು. ಯಾವ ರೀತಿ ಗಡಿಯಾರ ಬೇಕು ನಿನಗೆ ಅಂತ ಆತ ಪ್ರಶ್ನಿಸಿದ. ಈಗಾಗ್ಲೇ ಒಳ್ಳೆ ಗಡಿಯಾರ ನನ್ನಲ್ಲಿದೆ ಎಂದು ಹೇಳಿದೆ. ಆದರೂ ಅವನು ಇನ್ನೂ ಒಳ್ಳೆಯದನ್ನು ಕೊಡ್ತೀನಿ ಎಂದು ಹೇಳಿದವನು ಹಾಗೆ ಮಾಡಿದ. ಆ ಗಡಿಯಾರವನ್ನು ನೋಡಿದಾಗ ನನಗೆ ಅನಿಸಿದ್ದು, ಈ ಗಡಿಯಾರವನ್ನು ಸ್ವಿಟ್ಜರ್ಲ್ಯಾಂಡಿನಲ್ಲಿ ತಯಾರಿಸಲಾಗಿದೆ. ಇವನೇನು ಇದನ್ನು ಸೃಷ್ಟಿ ಮಾಡಿಲ್ಲ, ಈತ ಕೇವಲ ಜಾದು ಮಾಡ್ತಿದ್ದಾನೆ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸ್ಥಳಾಂತರ ಮಾಡ್ತಿದ್ದಾನೆ ಅಷ್ಟೆ. ಎರಡು ವಾರಗಳ ನಂತರ ಮತ್ತೆ ಅವನ ಬಳಿಗೆ ಹೋಗಿ ಬಾಗಿ ಗೌರವ ಸೂಚಿಸಿದೆ. ಅವನಿಗೆ ಮಾಲೀಶು ಮಾಡಿದೆ, ಅಡಿಗೆ ಮಾಡಲು ಸಹಾಯ ಮಾಡಿದೆ. ಖುಷಿಯಾದ ಆತ ನನಗೂ ಇದನ್ನೆಲ್ಲ ಕಲಿಸುವುದಾಗಿ ಹೇಳಿದ. ಅಗತ್ಯವಾದ ಸೂಚನೆಗಳನ್ನು ನೀಡಿದ. ನನ್ನ ಗುರುಕುಲದಿಂದ ಸ್ವಾಮೀಜಿ ಒಬ್ಬರು ಬಂದು ನೋಡಿ ನನ್ನ ಕೆನ್ನೆಗೆ ಬಾರಿಸಿ, ಇದೇನು ನೀನು ಮಾಡ್ತಿರೋದು ಅನ್ನೋವರೆಗೆ ನಾನು ಕಲಿತ ಹೊಸ ವಿದ್ಯೆಯನ್ನು ಪ್ರಯೋಗ ಮಾಡುವುದರಲ್ಲಿ ತೊಡಗಿದ್ದೆ. ಬಂದಿದ್ದ ಸ್ವಾಮೀಜಿ ನನ್ನನ್ನು ನನ್ನ ಗುರುಗಳ ಬಳಿಗೆ ಕರೆದೊಯ್ದು ನಿಲ್ಲಿಸಿದಾಗ ಅವರು ನೀನು ಅನೇಕ ಕಳ್ಳತನಗಳ ಅಪರಾಧಿ ಎಂದು ಆರೋಪಿಸಿದರು. ಯಾವ ಕಳ್ಳತನಗಳು? ಗುರುಗಳು ಉತ್ತರ ನೀಡಿದರು, ನೀನು ಸಿಹಿ ತಿಂಡಿಗಳು ಬೇಕು ಅಂದರೆ ಅವು ಯಾರದೋ ಅಂಗಡಿಯಿಂದ ಬರುತ್ತವೆ, ಅಂಗಡಿಯಿಂದ ಅವು ಕಣ್ಮರೆಯಾಗುತ್ತವೆ. ಏನಾಯ್ತು ಅನ್ನೋ ಸಂಗತಿ ಅಂಗಡಿಯವನಿಗೆ ಗೊತ್ತಾಗೋದಿಲ್ಲ. ಮತ್ತೆ ಹೀಗೆ ಮಾಡುವುದಿಲ್ಲವೆಂದು ಗುರುಗಳಿಗೆ ವಚನ ನೀಡಿದೆ. ಆಮೇಲೆ ದೆಹಲಿಯಲ್ಲಿ ಹೊಲಿಗೆ ಯಂತ್ರ ಮಾರಾಟ ಮಾಡುವ ಉಗ್ರಾಣವೊಂದರಲ್ಲಿ ಮಾರಾಟಗಾರನಾಗಿದ್ದ ಒಬ್ಬನನ್ನು ಭೇಟಿ ಮಾಡಿದೆ. ಅವನಿಗೆ ಹಾಜಿ ಹಾಗೂ ಅವನ ಶಕ್ತಿಯ ಬಗ್ಗೆ ತಿಳಿಸಿದೆ. ಅದಕ್ಕೆ ಅವನು, ಒಂದು ವೇಳೆ ಆ ಹಾಜಿ ದೆಹಲಿಯ ನನ್ನ ಉಗ್ರಾಣದ ಒಂದು ಸಿಂಗರ್ ಹೊಲಿಗೆ ಯಂತ್ರವನ್ನು ತನ್ನ ಶಕ್ತಿ ಪ್ರಯೋಗದಿಂದ ಬರಿಸಿಕೊಡಬಲ್ಲನಾದರೆ ಆಗ ಮಹಾನ್ ವ್ಯಕ್ತಿ ಎಂದು ನಾನು ಅವನನ್ನು ಪರಿಗಣಿಸುವುದೇ ಅಲ್ಲದೆ ನನ್ನ ಉಳಿದ ಜೀವನವೆಲ್ಲ ಅವನ ಅನುಯಾಯಿಯಾಗಿರುತ್ತೇನೆ ಎಂದು ಹೇಳಿದ. ಆದ್ದರಿಂದ ನಾವಿಬ್ಬರು ಅವನಲ್ಲಿಗೆ ಹೋಗಿ ಪವಾಡ ಮಾಡಿ ತೋರಿಸುವಂತೆ ವಿನಂತಿ ಮಾಡಿದೆವು. ಅವನು ಈಗಲೇ ಮಾಡಿ ತೋರಿಸ್ತೀನಿ ಎಂದು ಹೇಳಿದ. ಹೊಲಿಗೆ ಯಂತ್ರವೂ ಹಾಜರಾಯಿತು. ಹೊಲಿಗೆ ಯಂತ್ರ ಉಗ್ರಾಣದಿಂದ ಕಾಣೆಯಾಗಿರಬೇಕು ಹಾಗೂ ಇದನ್ನು ನಾನೇ ಕಳವು ಮಾಡಿದ್ದು ಅನ್ನೋ ಆರೋಪ ಬರುತ್ತಲ್ಲ ಎಂಬ ಚಿಂತೆ ಮಾರಾಟಗಾರನನ್ನು ಕಾಡತೊಡಗಿತು. ಹಾಜಿ ಅದನ್ನು ವಾಪಸು ಕಳಿಸೋ ಪ್ರಯತ್ನ ಮಾಡಿ ವಿಫಲನಾದ. ಅಯ್ಯೋ, ನಾನು ನನ್ನ ಶಕ್ತಿಯನ್ನು ಕಳೆದುಕೊಂಡು ಬಿಟ್ಟೆ ಎಂದು ಚೀರಿ ಅಳತೊಡಗಿದ. ಮಾರಾಟಗಾರ ಯಂತ್ರದ ಸಮೇತ ದೆಹಲಿಗೆ ಹೋದ. ಇಷ್ಟರಲ್ಲಿ ಉಗ್ರಾಣದಲ್ಲಿ ಯಂತ್ರ ಕಾಣೆಯಾಗಿರುವುದನ್ನು ಪತ್ತೆ ಹಚ್ಚಿ ಈ ಸಂಗತಿಯನ್ನು ಪೊಲೀಸರಿಗೆ ವರದಿ ಮಾಡಿದ್ದರು. ಪೊಲೀಸರು ಅದು ಮಾರಾಟಗಾರನ ವಶದಲ್ಲಿರುವುದನ್ನು ಕಂಡು ನ್ಯಾಯಾಲಯಕ್ಕೆಳೆದರು. ಇವನ ಕಥೆಯನ್ನು ಯಾರೂ ನಂಬಲಿಲ್ಲವಾಗಿ ಶಿಕ್ಷೆಗೆ ಗುರಿಯಾದ. ಇಂಥ ಅನೇಕ ಅನುಭವಗಳನ್ನು ನಾನು ಪಡೆದೆನಲ್ಲದೆ ಅನೇಕ ಸಲ ನನ್ನ ಗುರುಗಳಿಗೆ ನಿಮಗಿಂತಲೂ ಹೆಚ್ಚು ಶಕ್ತಿ ಸಂಪನ್ನ ಜನ ಇದ್ದಾರೆ, ಅವರ ಶಿಷ್ಯನಾಗೋದು ನನ್ನ ಬಯಕೆ ಎಂದು ಹೇಳಿ ಅವಹೇಳನ ಮಾಡಿದ್ದೇನೆ. ಆಗ ಅವರು ಹೇಳುತ್ತಿದ್ದರು, ಹಾಗೇ ಮಾಡು, ನೀನು ಬೆಳೆದು ಮಹಾಪುರುಷನಾಗಬೇಕು ಅನ್ನೋದೇ ನನ್ನ ಬಯಕೆ, ನೀನೇನು ನನ್ನ ಶಿಷ್ಯನಾಗಿರಬೇಕಾಗಿಲ್ಲ. ಬಹುತೇಕ ಅಂಥ ಸಂಗತಿಗಳೆಲ್ಲ ಕೃತ್ರಿಮವಾದವುಗಳು ಎಂಬುದನ್ನು ಆಮೇಲೆ ನಾನು ಮನವರಿಕೆ ಮಾಡಿಕೊಂಡೆ. ಅವು ಸಾಚಾ ಎಂದು ಕಂಡು ಬಂದಾಗಲೆಲ್ಲ ಅವು ಮಾಟತಂತ್ರಗಳಾಗಿರುತ್ತಿದ್ದವು. ಆಧ್ಯಾತ್ಮಿಕಕ್ಕೆ ಪವಾಡಗಳಿಂದ ಏನೂ ಆಗಬೇಕಾಗಿಲ್ಲ. ಯೋಗ ಸೂತ್ರಗಳ ಮೂರನೆಯ ಅಧ್ಯಾಯದಲ್ಲಿ ಸಿದ್ಧಿಗಳನ್ನು ಪಡೆಯುವ ಅನೇಕ ವಿಧಾನಗಳನ್ನು ಹೇಳಲಾಗಿದೆ. ಆದರೆ ಸಿದ್ಧಿಗಳೆಲ್ಲ ಜ್ಞಾನೋಪಾಸನೆಯ ಮಾರ್ಗದಲ್ಲಿನ ಎಡವುಗಲ್ಲುಗಳು. ಮಿಲಿಯಗಟ್ಟಲೆ ಮಂದಿಯಲ್ಲಿ ಒಬ್ಬ ನಿಜಕ್ಕೂ ಸಿದ್ಧಿಗಳನ್ನು ಹೊಂದಿರಬಹುದು. ಆದರೆ ಅವರು ಸಾಮಾನ್ಯವಾಗಿ ಧನದಾಹಿ, ಅಹಂಕಾರಿ ಹಾಗೂ ಅಜ್ಞಾನಿಗಳಾಗಿರುವುದನ್ನು ಕಂಡಿದ್ದೇನೆ. ಉದ್ದೇಶಪೂರ್ವಕವಾಗಿ ಶಕ್ತಿ ಸಂಚಯನ ಮಾಡಿಕೊಳ್ಳುವಿಕೆಯಿಂದ ಜ್ಞಾನದ ಹಾದಿಯು ಭಿನ್ನವಾದುದು. ಬುದ್ಧ, ಯೇಸು ಮತ್ತಿತರ ಮಹಾನ್ ಸಾಧು ಪುರುಷರು ಅಯತ್ನಪೂರ್ವಕವಾಗಿ ಹಾಗೂ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಪವಾಡಗಳನ್ನು ಮಾಡಿದರು. ಅವರು ರೋಮಾಂಚನ ಅಥವಾ ಸ್ವಾರ್ಥ ಸಾಧನೆಯ ಉದ್ದೇಶಗಳಿಂದಾಗಿ ಪವಾಡಗಳನ್ನು ಪ್ರದರ್ಶಿಸಲಿಲ್ಲ. ಯೋಗ ಸಾಧನೆಯ ಮಾರ್ಗದಲ್ಲಿ ಕೆಲಸಲ ಸಾಧಕನು ಸಿದ್ಧಿಗಳ ಗುಪ್ತ ಶಕ್ತಿಗಳನ್ನು ನೋಡುತ್ತಾನೆ. ಸಿದ್ಧಿಯನ್ನು ಪಡೆಯುವ ಆಕಾಂಕ್ಷೆಯನ್ನು ಹೊಂದಿರದ ಯೋಗಿಯು ಒಂದು ಸಿದ್ಧಿಯನ್ನು ಪಡೆಯಲೂಬಹುದು. ಆದರೆ ತನ್ನ ಜೀವನದ ಉದ್ದೇಶದ ಅರಿವುಳ್ಳ ಯಾವನೂ ಯಾವತ್ತೂ ಇದನ್ನು ದುರುಪಯೋಗಪಡಿಸಿಕೊಳ್ಳುವುದಿಲ್ಲ. ಸಿದ್ಧಿಯ ದುರುಪಯೋಗವೇ ಯೋಗಿಯ ಅಧಃಪತನ. ಕಳ್ಳತನವನ್ನು ಸಾಮಾಜಿಕವಾಗಿ ಹಾಗೂ ನೈತಿಕವಾಗಿ ಅಪರಾಧವೆಂದು ಪರಿಗಣಿಸಲಾಗಿದೆ. ಯಕ್ಷಿಣಿಯು ಯೋಗದ ಅಂಗ ಅಲ್ಲ. ಅಭಿಜ್ಞರಲ್ಲಿ ಮಾತ್ರವೇ ಆದರೂ ಸಿದ್ಧಿಗಳು ಅಸ್ತಿತ್ವದಲ್ಲಿವೆ.
ಬೋಲೋ ಸಬ್ ಸಂತ್ ಕಿ ಜೈ.